ಸುಬ್ಬಣ್ಣನ ಐಸ್ ಕ್ರೀಮ್ ಅಂದ್ರೆ ಫಸ್ಟ್ ನಾವು ಆಗಲಿಕ್ಕೆ ಸಣ್ಣಗೆ ಬದ್ದೆ ಮತ್ತೆ ಬೆಲ್ಲದ ಕ್ಯಾಂಡಿ ತರ್ತಿದ್ರು, ಅದು ಫುಲ್ ಫೇಮಸ್ ಸುಬ್ಬಣ್ಣ.
ನಮಸ್ಕಾರ ವೀಕ್ಷಕರೇ. ಎಂಬತ್ತು ತೊಂಬತ್ತರ ದಶಕದಲ್ಲಿ ಹುಟ್ಟಿ ಬೆಳೆದಂತಹ ಮಕ್ಕಳ ಜೀವನದಲ್ಲಿ ಒಬ್ರು ಐಸ್ ಕ್ಯಾಂಡಿ ಮಾರೋರು ವ್ಯಕ್ತಿ ಅಂತೂ ಖಂಡಿತವಾಗಿಯೂ ಇದ್ದೇ ಇರ್ತಾರೆ. ಸೊ ಇಂಥ ಐಸ್ ಕ್ಯಾಂಡಿ ಮಾರ್ಕೊಂಡು ಜೀವನವನ್ನ ಸಾಗಿಸಿ ಆ ಒಂದು ಊರಲ್ಲಿ ಅಥವಾ ಈಗ ನಾವು ನಿಂತಿರುವಂಥ ಊರಲ್ಲಿ ಜನಾನುರಾಗಿಯಾಗಿ ಬಹಳ ಫೇಮಸ್ ಆಗಿರುವಂಥ ಒಬ್ಬ ವ್ಯಕ್ತಿ ice candy ಸುಬ್ಬಣ್ಣ. ಇವ್ರ ಬಗ್ಗೆ ಫೇಸ್ಬುಕ್ನಲ್ಲಿ ಒಂದಿನ ಹೀಗೆ ಅವ್ರ ಅಭಿಮಾನಿಗಳು ಬರೆದಿದ್ದನ್ನು ನೋಡುವಂಥ ಅವಕಾಶ ಸಿಕ್ತು. ಆಮೇಲೆ ನೋಡಿದ್ರೆ ಅದೆಷ್ಟೋ ಶೇರ್ಸ್ ಆಗಿತ್ತು, ಆಮೇಲೆ ಅದೆಷ್ಟೋ ಕಾಮೆಂಟ್ಸ್ಗಳು ಬಂದಿತ್ತು. ಸೊ ಇದೆಲ್ಲ ನೋಡಿದಾಗ ಈ ವ್ಯಕ್ತಿ ಎಷ್ಟು ಫೇಮಸ್ ಅಂತ ಅನ್ಸೋದಕ್ಕೆ ನನಗಂತೂ ಪ್ರಾರಂಭ ಆಯಿತು. ಸೊ ಹಾಗೆ ನಾವು ಅವ್ರನ್ನ ಹುಡ್ಕೊಂಡು ಬಂದು ಇವತ್ತು ನಾವು ಕೋಟದಿಂದ ಸ್ವಲ್ಪ ಒಳಗಡೆ ಮಣೂರು ಪಡುಕೆರೆ ರಸ್ತೆಯಲ್ಲಿ ice candy ಸುಬ್ಬಣ್ಣ ಅಂತ ಒಬ್ಬರು ವ್ಯಕ್ತಿ ಇದ್ದಾರೆ. ನಲವತ್ತೈದು ವರ್ಷಗಳಿಂದ ಅವರು ತಮ್ಮ ಬದುಕನ್ನ ಇದರಲ್ಲೇ ಕಟ್ಕೊಂಡಿದ್ದಾರೆ. ಮತ್ತೆ ಅದೆಷ್ಟೋ ಜನರಿಗೆ ಐಸ್ ಕ್ಯಾಂಡಿ ತಿನ್ನಿಸಿದಂತಹ ವ್ಯಕ್ತಿಗಳು ಇವತ್ತು ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿ ಬೆಳೆದಿದ್ದಾರಂತೆ. ಅವರೆಲ್ಲರ ಪ್ರೀತಿಗೆ ಪಾತ್ರರಾಗಿರುವಂತಹ ice candy ಸುಬ್ಬಣ್ಣ ಅವರ ಜೀವನ ಬದುಕು ಹೇಗಿತ್ತು ಮತ್ತು ಜನ ಏನಂತಾರೆ, ಬನ್ನಿ.
ಸಣ್ಣ ವಯಸ್ಸಿನಿಂದ ಕಾಣ್ತ ಕಾಣ್ತಾ ಇದ್ದೆ ಅವರು. ಸಣ್ಣ ನಾನು ಬುದ್ಧಿ ನಾವು ಸಣ್ಣಕಿಂದ ನಮ್ಮ ಮನೆಗೆ ನಾನು ಎತ್ತಿ ಆಡ್ಸೋದ್ನ ನಾ ಕಾಣ್ತಾ ಇದ್ದೆ. ಈಗ ಸೈ ಈಗ ಇದು ಬೈಕ್ ತಗೊಂಡಿದ್ರು, ಮುಂಚೆ ಸೈಕಲೇ. ಈಗ ಬೈಕ್ ತಗೊಂಡು ಒಂದು ಎರಡು ವರ್ಷ, ಒಂದು ವರ್ಷನ ಎರಡು ವರ್ಷನ ಆಯ್ತು ಅಷ್ಟೇ. ಮುಂಚೆ ಸೈಕಲೇ ಅವ್ರು ಸ ಕೋಟೇಶ್ವರದಿಂದ ಸ್ಟಾರ್ಟ್ ಮಾಡ್ರೆ ಆ ಕೋಡಿಯವರೆಗೆ ಹೋಗ್ತಿದ್ವಿ. ಬೆಲ್ಲದ ಕ್ಯಾಂಡಿ ಫುಲ್ ಫೇಮಸ್ ಸುಬ್ಬಣ್ಣ. ಮತ್ತು ನಾವು ಸಣ್ಣ ಕಿಪ್ಪತ್ತಿಗೆಲ್ಲ ಐಸ್ ಕ್ರೀಮ್ ಬೇಕಂತ ಹೇಳಿದ್ರೆ ಮನೆಯವ್ರ ಹತ್ರ ನಮ್ಗೆ ಜೋರು ಮಾಡ್ತಿದ್ರು. ಐಸ್ ಕ್ರೀಮ್ ತಿಂದ್ರೆ ನಿಮಗೆ ಜ್ವರ ಬತ್ತ, ಥಂಡಿ ಹತ್ತ, ಶೀತ ಹತ್ತ ಹಂಗೆಲ್ಲ ಹೇಳ್ತಿದ್ರು. ಅದಕ್ಕೆ ಸುಬ್ಬಣ್ಣ ನಮಗೆ ನಮಗೂ ಜೋರು ಮಾಡ್ತಿದ್ರು, ನಿನ್ನ ಹಿಡ್ಕೊ ಹೋತಿ, ನಾನು ಡಬ್ಬಿ ತುಂಬ್ಕೊ ಹೋತಿ ಹಂಗೆಲ್ಲ ಹೇಳಿ ನಮ್ಗೆ ಜೋರು ಮಾಡ್ತಿದ್ರು. ಅವ್ರು ವ್ಯಾಪಾರ ಮುಖ್ಯ ಅಲ್ಲ, ಮಕ್ಕಳ ಆರೋಗ್ಯನೂ ಅವ್ರಿಗೆ ಮುಖ್ಯ ಆತೀತು ಆಗಲೇ.
ಮೊದಲಿಂದಲೂ ಅವರು ಐಸ್ ಕ್ರೀಮ್ ಮಾಡ್ತಾಯಿದ್ದಾರೆ. ಮೊದಲಿಂದಲೂ ನಾವು ಚಿಕ್ಕ ಸಣ್ಣ ಪ್ರಾಯ ಇದ್ದಲ್ಲ, ನಮ್ಗೆ ಒಂದು ಮೂವತ್ತು ನಲ್ವತ್ತು ನಲ್ವತ್ತೈದು ಐವತ್ತು ವರ್ಷ ಆಯ್ತು ಬಂತು. ಅದಕ್ಕಿಂತಲೂ ಸಣ್ಣ ಪ್ರಾಯದಲ್ಲಿ ಅವ್ರು ಐಸ್ ಕ್ರೀಮ್ ಮಾಡ್ತಾಯಿದ್ದಾರೆ. ಐಸ್ ಗಂಟೆ ಸೈಕಲಲ್ಲಿ ಮಾರಿ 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 ಅದೇ ಉದ್ಯೋಗದಲ್ಲಿ ಇದ್ದವರು ಏನೋ ಅವ್ರ ಜೀವನ ಸಾಗಿಸ್ತಾ ಇದ್ದಾರೆ. ಮುಂದೆ ಅವ್ರ ಜೀವನ ಹೀಗೆ ಸಾಗಿಸಲಿ ಅಂತೇಳಿ ನಾವು ಹೇಳೋದು.
ನಾವು ಸುಮಾರು ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ನಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಮಣೂರು ಪಡುಕರೆ ಶಾಲೆಯಲ್ಲಿ ಮಾಡ್ತಾ ಇರುವ ಸಂದರ್ಭದಲ್ಲಿ ಈ ice candy ಸುಬ್ಬಣ್ಣ ನಮ್ಮ ನಡುವೆ ಒಬ್ಬರಾಗ್ತಾರೆ. ಆ ಸುಬ್ಬಣ್ಣ ತೋರಿಸಿದ್ದ ಪ್ರೀತಿ, ಅವರ ice candy ಆ ಸಿಹಿ ಈಗಲೂ ನಮ್ಮ ನೆನಪಿನಲ್ಲಿ, ನಮ್ಮ ಬಾಯಲ್ಲಿ ಹಾಗೇ ಇದೆ. ಎಲ್ಲಿಯವರೆಗಂದ್ರೆ ನಾವು ಇಷ್ಟು ವಯಸ್ಸಿಗೆ ಬಂದು ಪ್ರವರ್ಧಮಾನಕ್ಕೆ ಬಂದು ಬೇರೆ ಬೇರೆ ಉದ್ಯೋಗ ವ್ಯವಹಾರದಲ್ಲಿ ತೊಡಗಿಸಿಕೊಂಡ್ರೂ ಕೂಡ ಇವತ್ತು ನಮಗೆ ಸುಬ್ಬಣ್ಣ ಎದುರಾದ್ರೂ ನಾವು ಕೂಡಲೇ ಮಕ್ಕಳಾಗಿ ಬಿಡ್ತೇವೆ.
ಇಂಥ ಕ್ಯಾರೆಕ್ಟರ್ಸ್ಗಳಿಂದ ಒಂದೊಂದು ವಿಶೇಷವಾದಂಥ ಕಥೆಯನ್ನೇ ಸೃಷ್ಟಿ ಮಾಡ್ಬೋದು. ಫೇಸ್ಬುಕ್ಕಲ್ಲಿ ಅವ್ರ ಬಗ್ಗೆ ಉದಯ್ ಶೆಟ್ಟಿ ಅಂತ ಅವರ ಅಭಿಮಾನಿಯೊಬ್ರು ಬರೆದಂಥ ಲೇಖನ ನನಗೀಗ ಸಿಕ್ತು. ಅವ್ರು ಹೇಳ್ತಾರೆ, ಕ್ಯಾಂಡಿ ಕೋಲಾ, ಬೆಲ್ಲದ ಕ್ಯಾಂಡಿ, ಪೆಪ್ಸಿ ಮತ್ತು ಕ್ರೀಮ್ ಇವಿಷ್ಟೇ ಆಯ್ಕೆಗಳಿದ್ರು ಕೂಡ ನಮ್ಗೆ ಮಾತ್ರ ಅದು ಅಪರಿಮಿತವಾಗಿತ್ತು ಅಂತ. ಮತ್ತೆ ನಾವೆಲ್ಲರೂ ಒಂದಷ್ಟು ಜನ ಹುಡುಗರು ಅವರ ಐಸ್ ಕ್ಯಾಂಡಿ ಡಬ್ಬಿ ಸುತ್ತನೇ ನಿಲ್ತಾ ಇದ್ವಿ. ಏನಾದ್ರೂ ಅವ್ರಿಗೆ ಹಣ ಕೊಡ್ಲಿಕ್ಕೆ ನಮ್ಮ ಹತ್ರ ಆಗದೆ ಇರ್ತಿದ್ರೆ ಅದನ್ನ ಯಾವಾಗ ಚುಕ್ತ ಮಾಡೋದು ಅಂತ ನಮ್ಗೆ ಅನ್ಸ್ತಾ ಇತ್ತು ಅಂತ ನಾವು ಅದನ್ನ ಹಾತೊರಿತಾ ಇದ್ವಿ ಅಂತ ಒಂದ್ ಕಡೆಯಲ್ಲಿ ಇವ್ರು ಬರೀತಾರೆ. ಸಚ್ ಅ ಬ್ಯೂಟಿಫುಲ್ ಕ್ಯಾರೆಕ್ಟರ್ ಅಲ್ವಾ? ಇವತ್ತಿನ ಈ ಸಂಚಿಕೆ ಏನಿದೆ, ಪ್ರತಿಯೊಂದು ಸಣ್ಣ ಸಣ್ಣ ಊರುಗಳಲ್ಲಿಯೂ ಕೂಡ ಇರುವಂತಹ ಇಂತಹ ಐಸ್ ಕ್ಯಾಂಡಿ ಸುಬ್ಬಣ್ಣನಂತಹ ಕ್ಯಾರೆಕ್ಟರ್ಸ್ಗಳಿಗೆ ನಾವು ಇದನ್ನು ಅರ್ಪಿಸುವ, ಮತ್ತೆ ನಾವು ತಿಂದಂತಹ ಐಸ್ ಕ್ಯಾಂಡಿ ಅಥವಾ ಐಸ್ ಕ್ರೀಮ್ಗಳೇನಿವೆ ಅವರನ್ನೆಲ್ಲರನ್ನ ಒಮ್ಮೆ ನೆನಪು ಮಾಡ್ಕೊಂಡ್ರೆ ನಮ್ಮ ಇವತ್ತಿನ ಈ ಸಂಚಿಕೆ ಸಾರ್ಥಕ. ನಮಸ್ಕಾರ.